ಪ್ರೀತಿಯ ವೀಕ್ಷಕರೇ, ಕಾಲೇಜು ಶಿಕ್ಷಣ ಇಲಾಖೆ 30/12/2025ರಂದು ಒಂದು ಸುತ್ತೋಲೆಯನ್ನು ಹೊರಡಿಸಿದೆ. ಇದರ ಇಂಪಾರ್ಟೆಂಟ್ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಏನು ಎರಡನೇ ಸುತ್ತಿನ counselling ನಡೆದಿತ್ತೋ ಆ counselling ನಲ್ಲಿ ಏನು ಅಭ್ಯರ್ಥಿಗಳು ಕಾಲೇಜುಗಳನ್ನು ಆಯ್ಕೆ ಮಾಡಿಕೊಂಡ್ರೋ ಅವರಿಗೆ ರಿಪೋರ್ಟ್ ಆಗುವಂತೆ 3 ದಿನಗಳ ಅವಕಾಶವನ್ನು ನೀಡಲಾಗಿದೆ. ಆದರೆ ಇದ್ರ ಜೊತೆನಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ವಿಚಾರವನ್ನ ಈ ಸುತ್ತೋಲೆಯಲ್ಲಿ ಹೇಳಿದ್ದಾರೆ. ಬಹಳ ವೆರಿ ವೆರಿ ಇಂಪಾರ್ಟೆಂಟು. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ, ನಾನು ಆ ಇಂಪಾರ್ಟೆಂಟ್ ಏನು ಅಂತಕ್ಕಂಥದ್ದನ್ನ ಹೇಳ್ತೇನೆ. ಹಾಗೂ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ಮತ್ತೊಂದು ಇಂಪಾರ್ಟೆಂಟ್ ವಿಚಾರ, ನಾನು ಮೆಂಬರ್ ಓನ್ಲಿ ವಿಡಿಯೋಗಳನ್ನು ಮಾಡ್ತಿದ್ದೇನೆ. ಅವು ಮಾಹಿತಿ ಭರಿತವಾದಂಥ ವಿಡಿಯೋಗಳಾಗಿರ್ತವೆ. ನೀವೇನಾದರೂ ನನ್ನ ಚಾನಲ್ನಲ್ಲಿ ಇನ್ನೂ ಮೆಂಬರ್ಶಿಪ್ ತೆಗೆದುಕೊಂಡಿಲ್ಲ ಅಂತ ಹೇಳಿದ್ರೆ ನನ್ನ ಚಾನಲ್ ನೇಮ್ ಪಕ್ಕ ಇರ್ತಕ್ಕಂಥ ಜಾಯಿನ್ ಬಟನ್ನ ಕ್ಲಿಕ್ ಮಾಡಿ ಮೆಂಬರ್ಶಿಪ್ ತೆಗೆದುಕೊಳ್ಳಿ. ನಾನು ಮಾಡ್ತಕ್ಕಂಥ ಮೆಂಬರ್ ಓನ್ಲಿ ವಿಡಿಯೋಗಳು ನಿಮಗೆ ಬಂದು ತಲುಪ್ತವೆ. ಜೊತೆಗೆ ಪಬ್ಲಿಕ್ ಆಗುವ ಮುನ್ನ ನಿಮಗೆ ಎಲ್ಲ ಪಬ್ಲಿಕ್ ವಿಡಿಯೋಗಳು ತಲುಪ್ತವೆ. ಪ್ರೀತಿಯ ವೀಕ್ಷಕರೇ, ಈ ಸುತ್ತೋಲೆಯಲ್ಲಿ 2025-26ನೇ ಸಾಲಿಗೆ ಏನು ರಾಜ್ಯಾದ್ಯಂತ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಿದೆಯೋ ಆ ಕಾಲೇಜುಗಳಲ್ಲಿ ಮೊದಲ ಸುತ್ತಿನ counselling, ಎರಡನೇ ಸುತ್ತಿನ counselling ಈಗ ಮುಗಿದಿದೆ. ಯಾರೆಲ್ಲ ಮೊದಲ ಸುತ್ತಿನಲ್ಲಿ ಆಲ್ರೆಡಿ ರಿಪೋರ್ಟ್ ಆಗಿ ಕೆಲಸವನ್ನು ಮಾಡ್ತಿದಾರೋ, ಎರಡನೇ ಸುತ್ತಿನಲ್ಲಿ counselling ನಲ್ಲಿ ಕಾಲೇಜುಗಳನ್ನು ಆಯ್ಕೆ ಮಾಡಿಕೊಂಡಂಥವ್ರು ಈಗ ಕರ್ತವ್ಯಕ್ಕೆ ವರದಿ ಮಾಡ್ಕೋಬೇಕು. ಆದರೆ ಕೆಲವು ವಿಚಾರಗಳನ್ನ ಇಲ್ಲಿ ಮೆನ್ಷನ್ ಮಾಡಿ ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಆಲ್ರೆಡಿ ಅವ್ರು ಹೇಳಿದ್ದಾರೆ, ಏನು ರಾಜ್ಯಾದ್ಯಂತ ಇಲಾಖೆ ವ್ಯಾಪ್ತಿಯಲ್ಲಿ ಕಂಡುಬರ್ತಕ್ಕಂಥ ಪ್ರಥಮ ದರ್ಜೆ ಕಾಲೇಜುಗಳು ಕಾಯಂ ಉಪನ್ಯಾಸಕರಿಗೆ ಕಾರ್ಯಭಾರ ಹಂಚಿಕೆ ಮಾಡಿದ ನಂತರ ಉಳಿಯುವ ಬೋಧನಾ ಕಾರ್ಯ ಏನಿದೆ ಅದಕ್ಕೆ ಅತಿಥಿ ಉಪನ್ಯಾಸಕರನ್ನು ನಾವು ಆನ್ಲೈನ್ counselling ಮೂಲಕ ಆಯ್ಕೆ ಮಾಡ್ಕೊಳ್ತೇವೆ. ಅದರಂತೆ ಕ್ರಮವನ್ನು ಕೂಡ ವಹಿಸಿದ್ದೇವೆ. ಮೊದಲ ಸುತ್ತಿನ counselling ಆಗಿದೆ, ರಿಪೋರ್ಟ್ ಆಗಿದೆ. ಎರಡನೇ ಸುತ್ತಿನ counselling ಆಗಿದೆ, ರಿಪೋರ್ಟ್ ಆಗಬೇಕು. ಆದ್ರೆ ಕೆಲವು ಇಂಪಾರ್ಟೆಂಟ್ ವಿಚಾರಗಳನ್ನ ನಾವಿಲ್ಲಿ ಮೆನ್ಷನ್ ಮಾಡ್ತೀವಿ, ನೋಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಅವ್ರು ಹೇಳಿದ್ದಾರೆ, ದಿನಾಂಕ 22/12/2025ರಿಂದ ಎರಡನೇ ಸುತ್ತಿನ counselling ಪ್ರಕ್ರಿಯೆಯನ್ನು ನಡೆಸಲಾಗಿದ್ದು, ಸದರಿ counselling ನಲ್ಲಿ ಕಾಲೇಜು ಅಥವಾ ಸ್ಥಳ ಆಯ್ಕೆ ಮಾಡಿಕೊಂಡಿರುವ ಅಭ್ಯರ್ಥಿಗಳನ್ನು ಅತಿಥಿ ಉಪನ್ಯಾಸಕರನ್ನಾಗಿ ಆಯ್ಕೆ ಅಥವಾ ಕರ್ತವ್ಯಕ್ಕೆ ವರದಿ ಮಾಡಿಕೊಳ್ಳುವ ಸಂಬಂಧ ಈ ಕೆಳಕಂಡಂತೆ ಮಾರ್ಗಸೂಚಿಗಳನ್ನು ನೀಡಲಾಗಿದೆ. ಏನದು? ಮೊದಲನೇ ಸುತ್ತಿನ counselling ನಂತರ ವಿವಿಧ ವಿಷಯಗಳಿಗೆ ಲಭ್ಯವಿರುವ ಹೆಚ್ಚುವರಿ ಕಾರ್ಯಭಾರಕ್ಕೆ ಅಗತ್ಯವಿರುವ ಅತಿಥಿ ಉಪನ್ಯಾಸಕರ ಆಯ್ಕೆಗಾಗಿ ದಿನಾಂಕ 22/12/2025ರಿಂದ ಎರಡನೇ ಸುತ್ತಿನ counselling ಪ್ರಕ್ರಿಯೆಯಲ್ಲಿ ಮೊದಲು UGC ನಿಗದಿತ ವಿದ್ಯಾರ್ಹತೆ ಹೊಂದಿರುವ ಅಭ್ಯರ್ಥಿಗಳನ್ನು ಪರಿಗಣಿಸಲಾಗಿದೆ. ನೆನಪು ಮಾಡ್ಕೊಳ್ಳಿ, ಮೊದಲು UGC ನಿಗದಿತ ವಿದ್ಯಾರ್ಹತೆ ಹೊಂದಿರುವ ಅಭ್ಯರ್ಥಿಗಳನ್ನು ಪರಿಗಣಿಸಲಾಗಿದೆ. ನಂತರ ಕೆಲವು ವಿಷಯಗಳಲ್ಲಿ UGC ನಿಗದಿತ ವಿದ್ಯಾರ್ಹತೆ ಹೊಂದಿರುವ ಅಭ್ಯರ್ಥಿಗಳು ಲಭ್ಯವಾಗದ ಪ್ರಯುಕ್ತ ಸದರಿ ವಿಷಯಗಳಿಗೆ UGC ನಿಗದಿತ ವಿದ್ಯಾರ್ಹತೆ ಹೊಂದಿರದ ಅಭ್ಯರ್ಥಿಗಳನ್ನು ಪರಿಗಣಿಸಲಾಗಿದೆ. ಕ್ಲಿಯರ್ ಆಯ್ತಲ್ಲ? ಮೊದಲು UGC ನಿಗದಿಪಡಿಸಿದ ವಿದ್ಯಾರ್ಹತೆ ಹೊಂದಿರೋರನ್ನ ನಾವು ಪರಿಗಣಿಸಿದೀವಿ. ನಂತರದಲ್ಲಿ ಕೆಲವು ವಿಷಯಗಳಲ್ಲಿ UGC ನಿಗದಿಪಡಿಸಿರುವ ವಿದ್ಯಾರ್ಹತೆ ಹೊಂದಿರುವ ಅಭ್ಯರ್ಥಿಗಳು ಲಭ್ಯವಾಗದ ಕಾರಣ UGC ನಿಗದಿತ ವಿದ್ಯಾರ್ಹತೆ ಹೊಂದಿರದ ಅಭ್ಯರ್ಥಿಗಳನ್ನು ಕೂಡ ನಾವು ಪರಿಗಣಿಸಿದೀವಿ. ಆದರೆ ಈಗ 22ನೇ ತಾರೀಕು ಏನು ಎರಡನೇ ಸುತ್ತಿನ counselling ನಡೆದಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಒಂದು list ಅನ್ನು ಕೂಡ ಬಿಟ್ಟಿದ್ದಾರೆ. ನಿಮಗೆ ವೆಬ್ಸೈಟ್ ಅಲ್ಲಿ ಸಿಗ್ತಾ ಇದೆ. ಲಾಸ್ಟ್ ಅಲ್ಲಿ ಆ list ಅನ್ನ ಹೇಗೆ ತಗೊಳ್ಳೋದು ಅಂತಕ್ಕಂಥದ್ದನ್ನು ಕೂಡ ನಿಮ್ಗೆ ಹೇಳ್ಕೊಡ್ತೇನೆ. ಆ list ಅಲ್ಲಿ ಯಾರೆಲ್ಲ UGC ನಿಗದಿತ ವಿದ್ಯಾರ್ಹತೆ ಹೊಂದಿದಾರೋ ಅವರು ಈ ಸುತ್ತೋಲೆ ಪ್ರಕಟವಾದ ದಿನಾಂಕದಿಂದ 3 ದಿನಗಳವರೆಗೆ ಅಂತ ಹೇಳಿದ್ರೆ, ಇವತ್ತು 30 ಸುತ್ತೋಲೆ ಬಂದಿದೆ ಅಂತ ಹೇಳಿದ್ರೆ 31/12/2025, 1/1/2026, 2/1/2026, ಅಂದ್ರೆ ಈ 3 ದಿನಗಳು ನೀವು ಕಾಲೇಜಿಗೆ ಹೋಗಿ ರಿಪೋರ್ಟ್ ಮಾಡ್ಕೋಬೇಕು, ಕರ್ತವ್ಯಕ್ಕೆ ವರದಿ ಮಾಡ್ಕೋಬೇಕು. ಅದಕ್ಕೆ ಅವಕಾಶವನ್ನು ನೀಡಲಾಗಿದೆ. ಆಮೇಲೆ ಅದನ್ನು ಅವಕಾಶವನ್ನು ಕೊಡಲ್ಲ. ಆ ದಿಶೆಯಿಂದಾಗಿ ಬೇಗ ಹೋಗಿ ನೀವು ರಿಪೋರ್ಟ್ ಆಗಿ. ಅದರಂತೆ ಒಂದು ಕೇಳ್ತಾರೆ, ಪ್ರಾಂಶುಪಾಲರು ಹೇಗೆ ವರದಿ ಮಾಡ್ಕೋಬೇಕು ಇವ್ರನ್ನ? UGC ನಿಗದಿತ ವಿದ್ಯಾರ್ಹತೆ ಹೊಂದಿರುವ ಅಭ್ಯರ್ಥಿಗಳನ್ನು ಮಾತ್ರ ಪ್ರಾಂಶುಪಾಲರು ಕರ್ತವ್ಯಕ್ಕೆ ವರದಿ ಮಾಡಿಕೊಳ್ಳುವುದು. ಬೋಲ್ಡ್ ಮಾಡಿ ಈ ಸುತ್ತೋಲೆಯಲ್ಲಿ ಈ ಪಾಯಿಂಟ್ ಅನ್ನ ಹಾಕಿದ್ದಾರೆ. ಅಂದ್ರೆ ಕ್ಲಿಯರ್ ಆಯ್ತು. ಮೊದಲಿಗೆ ನೀವು ಯಾರೆಲ್ಲ UGC ಅರ್ಹತೆಯನ್ನ ಹೊಂದಿದಾರೋ ಅವರನ್ನು ಮಾತ್ರ ಕರ್ತವ್ಯಕ್ಕೆ ವರದಿ ಮಾಡಿಕೊಳ್ಳಿ. ಹಾಗಾದ್ರೆ UGC qualified ಇಲ್ಲದೆ ಇರ್ತಕ್ಕಂಥವ್ರು counselling ನಲ್ಲಿ ಸೆಲೆಕ್ಟ್ ಆಗಿದಾರಲ್ಲ, ಅವ್ರೇನ್ ಮಾಡೋದು? ಅದಕ್ಕೂ ಕೂಡ ಒಂದು ಪಾಯಿಂಟ್ ಅನ್ನ ಮುಂದೆ ಹೇಳ್ತಾ ಇದ್ದಾರೆ. ಕೆಲವು ವಿಷಯಗಳಲ್ಲಿ UGC ನಿಗದಿಪಡಿಸಿದ ವಿದ್ಯಾರ್ಹತೆ ಹೊಂದಿರುವ ಅಭ್ಯರ್ಥಿಗಳು ಲಭ್ಯವಾಗದ ಪ್ರಯುಕ್ತ UGC ನಿಗದಿಪಡಿಸಿದ ವಿದ್ಯಾರ್ಹತೆ ಹೊಂದಿರದ ಅಭ್ಯರ್ಥಿಗಳನ್ನು ಕೂಡ ನಾವು counselling ನಲ್ಲಿ ಆಯ್ಕೆ ಮಾಡಿದೀವಿ. ಆದರೆ ಕರ್ತವ್ಯಕ್ಕೆ ಹಾಜರುಪಡಿಸಿಕೊಳ್ಳುವ ಸಂಬಂಧ ಉಲ್ಲೇಖ 2ರಂತೆ ಮಾನ್ಯ ನ್ಯಾಯಾಲಯವು writ appeal so and so ಸಂಖ್ಯೆ ದಿನಾಂಕ 8/10/2025ರಂದು ನೀಡಿರುವ ನಿರ್ದೇಶನದ ಅನ್ವಯ ಮಾನ್ಯ ನ್ಯಾಯಾಲಯದ ಗಮನಕ್ಕೆ ತಂದು ಮಾನ್ಯ ನ್ಯಾಯಾಲಯವು ನೀಡುವ ನಿರ್ದೇಶನದಂತೆ ಕ್ರಮ ವಹಿಸಬೇಕಾಗಿರುತ್ತದೆ. ಆದ್ದರಿಂದ counselling ನಲ್ಲಿ ಕಾಲೇಜು ಅಥವಾ ಸ್ಥಳ ಆಯ್ಕೆ ಮಾಡಿಕೊಂಡಿರುವ UGC ನಿಗದಿತ ವಿದ್ಯಾರ್ಹತೆ ಹೊಂದಿರದ, ಕ್ಲಿಯರ್ ಮಾಡ್ಕೊಳ್ಳಿ, UGC ನಿಗದಿತ ವಿದ್ಯಾರ್ಹತೆ ಹೊಂದಿರದ ಅಭ್ಯರ್ಥಿಗಳ ಕಾಲೇಜುವಾರು ಪಟ್ಟಿಯನ್ನು ಸದ್ಯಕ್ಕೆ ತಡೆ ಹಿಡಿಯಲಾಗಿದೆ. ಕ್ಲಿಯರ್ ಆಯ್ತಲ್ಲ? ಯಾರೆಲ್ಲ UGC qualified ಹೊಂದಿಲ್ವೋ ಅವರ ಒಂದು ಪಟ್ಟಿಯನ್ನ ರಿಪೋರ್ಟ್ ಮಾಡಿಕೊಳ್ಳಿಕ್ಕೆ ಸದ್ಯಕ್ಕೆ ತಡೆ ಹಿಡಿಯಲಾಗಿದೆ. ಮುಂದೆ ಮಾನ್ಯ ಹೈಕೋರ್ಟಿನ ಏನು ಸೂಚನೆ ಬರುತ್ತೋ ಅದರ ಮೇರೆಗೆ ನಿಮ್ಮನ್ನ ಆಯ್ಕೆ ಮಾಡ್ಕೋಬೇಕಾ ಬೇಡವಾ, ಅಂತಕ್ಕಂಥ ಒಂದು ಸುತ್ತೋಲೆಯನ್ನು ಮತ್ತೆ ಬಿಡ್ತಾರೆ. ಆದರೆ ಸದ್ಯಕ್ಕೆ ಇದನ್ನು ತಡೆ ಹಿಡಿಯಲಾಗಿದೆ. ಸದ್ಯಕ್ಕೆ ಅವರು ವೆಯ್ಟ್ ಮಾಡಬೇಕು ಅಂತಕ್ಕಂಥದ್ದು. ಉಳಿದಂತೆ ಉಲ್ಲೇಖ 1ರಲ್ಲಿ ಏನೆಲ್ಲ ನಿಯಮಗಳನ್ನ ಅಪ್ಲೈ ಮಾಡಲಾಗಿದೆ, ಮಾರ್ಗಸೂಚಿಗಳನ್ನ ಹೇಳಲಾಗಿದೆ, ನಿಬಂಧನೆಗಳನ್ನ ಹೇಳಲಾಗಿದೆ, ಅವು ಯಥಾವತ್ತಾಗಿ ಕಂಟಿನ್ಯೂ ಆಗ್ತವೆ, ಅದರಲ್ಲಿ ಏನು ಬದಲಾವಣೆ ಇರೋದಿಲ್ಲ ಎಂಬುದಾಗಿ ಹೇಳಿದ್ದಾರೆ. ಜೊತೆಗೆ ಕೊನೆ ಪಾಯಿಂಟ್ ಆಗಿ ಚಿತ್ರಕಲಾ ಹಾಗೂ ಸಂಸ್ಕೃತ ಕಾಲೇಜುಗಳಲ್ಲಿ ಏನು ರಿಪೋರ್ಟ್ ಆಗಬೇಕಾಗಿತ್ತೋ ಆಲ್ರೆಡಿ counselling ನಡೆದಿದೆ, ಅವರು ಕೂಡ ಹೋಗಿ ರಿಪೋರ್ಟ್ ಆಗಿದ್ದಾರೆ. ಅವರು ಕೂಡ ಈ ಸುತ್ತೋಲೆಯಲ್ಲಿ ಏನಿದೆ ಅದರ ಎಲ್ಲ ನಿಬಂಧನೆಗಳನ್ನ ಅನುಸರಿಸಬೇಕು ಅಂತಕ್ಕಂಥದ್ದನ್ನು ಕೂಡ ಹೇಳಲಾಗಿದೆ. ಈಗ list ತಗೊಳ್ಳೋದು ಹೇಗೆ ಅಂತಕ್ಕಂಥದ್ದನ್ನು ನೋಡೋಣ. DC ವೆಬ್ಸೈಟ್ಗೆ ಹೋಗಿ ಅಲ್ಲಿ ಅತಿಥಿ ಉಪನ್ಯಾಸಕರ ಆಯ್ಕೆ ಆನ್ಲೈನ್ 25-26 ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಫಸ್ಟೇ ಇನ್ಸ್ಟ್ರಕ್ಷನ್ಸ್ ಟು guest faculty ಅಂತಿದೆ. Candidate shall report for duty from 31/12/2025 to 2/1/2026. The list of candidates is selected only for the academic year 25-26 even semester. Second round guest faculty allotment list ಅಂತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಇನ್ಸ್ಟ್ರಕ್ಷನ್ಸು ಮತ್ತೆ ಕೆಳಗಡೆ ಬಂದರೆ ಯಾರ್ಯಾರೆಲ್ಲ ಸೆಲೆಕ್ಟ್ ಆಗಿದ್ದಾರೆ ಅವರ list ಎರಡೂ ಕೂಡ ಇಲ್ಲಿ ಸಿಗುತ್ತೆ. ಇದನ್ನ ನೀಟಾಗಿ ತೆಗೆದುಕೊಂಡು ನೀವು ಎಷ್ಟನೇವರು ಯಾವ ಕಾಲೇಜಿಗೆ ಸೆಲೆಕ್ಟ್ ಆಗಿದ್ದೀರಿ ಅಂತಕ್ಕಂಥದ್ದನ್ನ ನೀಟಾಗಿ ನೋಡ್ಕೊಳ್ಳಿ. ಪ್ರೀತಿಯ ವೀಕ್ಷಕರೇ, ಒಟ್ಟಾರೆಯಾಗಿ ಎರಡನೇ ಸುತ್ತಿನ counselling ನಲ್ಲಿ UGC, non UGC ಅಂತಕ್ಕಂಥ ಎರಡೂ ಆಯ್ಕೆ ಕೂಡ ಆಗಿತ್ತು. ಆದರೆ UGC qualified ಇರ್ತಕ್ಕಂಥವ್ರನ್ನ ಈಗ ರಿಪೋರ್ಟ್ ಮಾಡಲಿಕ್ಕೆ ಹೇಳಿದ್ದಾರೆ. ಯಾರು UGC qualification ಇಲ್ವೋ ಅವ್ರನ್ನ ವೆಯ್ಟ್ ಮಾಡೋಕ್ಕೆ ಹೇಳಲಾಗಿದೆ. ಮುಂದೆ ಬರ್ತಕ್ಕಂಥ ಎಲ್ಲ ಅಪ್ಡೇಟ್ಗಳನ್ನು ನಾನು ಕೊಡ್ತಾ ಇರ್ತೀನಿ. ನೀವು ಇನ್ನೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಎಷ್ಟೋ ಮಂದಿಗೆ ಬೇಕಾಗುತ್ತೆ ಬೇಗ ಶೇರ್ ಮಾಡಿ. ಏನಾದರೂ ಹೇಳಬೇಕು ಕೇಳಬೇಕು ಅಂತಿದ್ರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.